ನಮಸ್ಕಾರ ಎಲ್ರಿಗೂ. ಇವತ್ತು ಭಯ ನಿವಾರಣಾ ಯಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಭಯ ನಿವಾರಣಾ ಯಂತ್ರ ಅಂದರೆ ಏನು, ಇದನ್ನ ಯಾವುದ್ರಲ್ಲೆಲ್ಲ ಬರಿಬೇಕು, ಯಾವ ರೀತಿಯಾಗಿ ಬರಿಬೇಕು, ಹಾಗೆ ಯಾವ ದಿನಗಳಲ್ಲಿ ಇದನ್ನ ಬರಿಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲಾದರೂ ಸ್ಕಿಪ್ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ಇದು ಕ್ಲಿಯರಾಗಿ ಅರ್ಥ ಆಗಲ್ಲ. ಅರ್ಥ ಆಗದೆ ನೀವೇನಾದ್ರೂ ಇದ್ರ ಪ್ರಯೋಗ ಮಾಡಿದ್ರೆ ಅದು ಕೆಲಸಕ್ಕೆ ಬರಲ್ಲ. ಅದರಿಂದ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಎಲ್ಲರೂ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸಂಬಂಧಿಕರಾಗಲಿ ಫ್ರೆಂಡ್ಗಳಿಗಾಗಲಿ ಶೇರ್ ಮಾಡಿ. ಯಾಕೆಂತೇಳಿದ್ರೆ ಕೆಲವೊಂದು ಯಂತ್ರಗಳು ಬೇಕಾಗಿರುತ್ತೆ, ಬಟ್ ಸಿಕ್ಕಿರಲ್ಲ. ಅಂಥ ಸಂದರ್ಭದಲ್ಲಿ ಸಿಕ್ಕಿದಾಗ ಅದನ್ನ ಉಪಯೋಗ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ, ಇದು ಯಾವ ರೀತಿ ತಯಾರು ಮಾಡೋದು, ಇದರಿಂದ ಏನು ಪ್ರಯೋಜನ ಅಂತ ತಿಳ್ಕೊಳ್ಳೋಣ. ನೋಡಿ, ಮಕ್ಕಳಾಗಲಿ ಕೆಲವರು ದೊಡ್ಡವರು ಅಂತಲೂ ಅಂದ್ಕೊಳ್ಳಿ, ನಾವು ನೋಡಿದ್ದೀವಿ. ದೊಡ್ಡವರು ಆಗಲಿ ಮಕ್ಕಳಾಗಲಿ ತುಂಬ ಭಯ ಪಡ್ತಾ ಇರ್ತಾರೆ. ಒಂದು ಮಾತಾಡಿದ್ರೆ ಭಯ ಪಡೋದು, ಆಮೇಲೆ ಅವ್ರ ನೆರಳು ನೋಡ್ಕೊಂಡು ಅವರೇ ಭಯ ಪಡೋವಂಥವ್ರು ಅಂಥವರು ಇದ್ದಾರೆ. ಆಮೇಲೆ ಮಕ್ಳಿಗಂತೂ ಹೇಳೋಕ್ಕೆ ಹೋಗಬೇಡಿ, ಅದು ಎಷ್ಟು ಭಯ ಅಂತ ಹೇಳಿದ್ರೆ ರಾತ್ರಿ ಹೊತ್ತು ಹೋಗಲಿ ಹಗ್ಲೊತ್ತೇ ಭಯ ಪಡ್ತಾರೆ. ಹಾಲಲ್ಲಿದ್ದರೆ ಅಡುಗೆ ಮನೆಗೆ ಹೋಗಲ್ಲ, ಅಲ್ಲಿಂದ ಏನಾದ್ರು ಒಂದು ನೀರು ತಗೊಂಡು ಕುಡಿಯಲ್ಲ, ಅದನ್ನ ಕೊಡೋಕ್ಕೆ ಒಬ್ಬರು ಜನ ಬರಬೇಕು. ಇನ್ನು ಕೆಲವು ಮಕ್ಕಳು ಇದ್ದಾರೆ, ವಾಶ್ರೂಮ್ಗೆ ಹೋಗ್ತು ಅಂತ ಹೇಳಿದ್ರೆ ಹೋಗಿ ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ಬೇಕು ನಾವು. ಅಂಥ ಮಕ್ಕಳುಗಳು ಕೂಡ ಇದ್ದಾರೆ. ಯಾಕೆಂದರೆ ಅಷ್ಟು ಭಯ ಪಡ್ತಾ ಇರ್ತಾರೆ. ನಂತರ ರೂಮ್ಗೆ ಹೋಗಿ ಏನಾದ್ರು ತಗೋಬೇಕು, ಬುಕ್ ತಗೋಬೇಕು, ಪೆನ್ ತಗೋಬೇಕು ಅಂತ ಹೇಳಿದ್ರೆ ಅವ್ರ ಜೊತೆಗೆ ಒಬ್ಬರು ಹೋಗಬೇಕು. ಹೋದ್ರೇ ಅವರು ಹೋಗೋದು, ಇಲ್ಲಾಂದರೆ ಅವ್ರು ಖಂಡಿತವಾಗ್ಲೂ ಹೋಗಲ್ಲ. ಆಮೇಲೆ ಮನೇಲಿ ಯಾರು ಇಲ್ಲ ಅಂತ ಹೇಳಿದ್ರು ಅವರು ಇರೋದು ಇಲ್ಲ. ಹೊರ್ಗಡೆ ಇರೋಕ್ಕೂ ಭಯ, ಒಳಗೆ ಇರೋಕ್ಕೂ ಭಯ. ಯಾರಾದರೂ ಒಬ್ಬರು ಜೊತೇಲಿ ಇರಲೇಬೇಕು. ಆದರೆ ದೊಡ್ಡೋರಿಗೇನು ಅಂತ ಹೇಳಿದ್ರೆ ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳಿರುತ್ತೆ, ಯಾವಾಗಲೂ ಒಬ್ಬರು ಜೊತೇಲೇ ಇರೋಕ್ಕಾಗಲ್ಲ, ಅವ್ರಿಗೂ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಆದ್ದರಿಂದ ಅಂಥ ಮಕ್ಕಳಿಗೆ ಈ ಯಂತ್ರನ ಕಟ್ಬೋದು. ಹಾಗೆ ಇನ್ನು ದೊಡ್ಡವ್ರಿಗೂ ಕೂಡ ಕೆಲವೊಬ್ಬರಿಗೆ ಭಯ ಇರುತ್ತೆ, ಅವರು ಕೂಡ ಒಬ್ಬೊಬ್ಬರೇ ಇರೋಕ್ಕೆ ಭಯ ಪಡ್ತಾ ಇರ್ತಾರೆ. ಹಾಗೆ ಇದು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಸರ್ವೇ ಸಾಧಾರಣ ಕೆಲವೊಬ್ಬರಿಗೆ ಭಯ ಅನ್ನೋದು ಇದ್ದೇ ಇರುತ್ತೆ. ಅಂಥವ್ರಿಗೂ ಈ ಯಂತ್ರ ಆಗ್ಬರುತ್ತೆ. ಆದರೆ ಈ ಯಂತ್ರನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನೀವೊಂದು ತಾಮ್ರದ ತಗಡು ತಗೊಳ್ಳಿ, ಅದನ್ನ ತಂದು ನೀವು ಅದನ್ನ ಶುದ್ಧೀಕರಣ ಎಲ್ಲ ಮಾಡಬೇಕು. ಈಗಾಗಲೇ ನನ್ನ ಚಾನಲ್ನ ರೆಗ್ಯುಲರಾಗಿ ಯಾರೆಲ್ಲ ನೋಡ್ತಿದ್ದಾರೆ ಅವ್ರಿಗಂತೂ ತಿಳಿದಿರುತ್ತೆ. ಯಾಕೆಂತೇಳಿದ್ರೆ ಅದನ್ನೆಲ್ಲ ನಾನು ಬೇಸಿಕಲ್ಲೆಲ್ಲ ಹೇಳ್ಕೊಟ್ಟಿದ್ದೀನಿ, ಯಾವ ರೀತಿ ಶುದ್ಧೀಕರಣ ಮಾಡ್ಕೋಬೇಕು, ಯಾವ ರೀತಿ ಯಂತ್ರಗಳಿಗೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕು ಅಂತ. ಅದೆಲ್ಲ ಹಿಂದಿನ ವೀಡಿಯೋಗಳಲ್ಲಿ ಇರುತ್ತೆ. ಯಾರೆಲ್ಲ ಹೊಸಬ್ರಾಗಿ ನೋಡ್ತಾಯಿದ್ದೀರಾ ಅವರು ಆ ವಿಡಿಯೋನೆಲ್ಲ ನೋಡಿಕೊಂಡು ನಾನು ಹೇಳಿದ ಕ್ರಮದಲ್ಲೇ ಈ ಯಂತ್ರನ ಬರ್ಕೋಬೇಕಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಏನು ಅಂತ ಹೇಳಿದ್ರೆ, ಯಂತ್ರಗಳು ಬರಿಬೇಕಾದ್ರೆ ಕೆಲವೊಂದು ಸಿದ್ಧಿಗಳಾಗಿರಬೇಕು, ಅದನ್ನ ಮಾಡ್ಕೊಳ್ಳಿ. ಅದನ್ನು ಪ್ರತಿಯೊಂದನ್ನು ನಾನು ವೀಡಿಯೋಗಳೆಲ್ಲ ಹಾಕಿದ್ದೀನಿ. ಒಂದೊಂದೇ ವೀಡಿಯೋನ ನೋಡಿಕೊಂಡು ನಂತರ ನಿಮಗೆ ಯಾವ ಯಂತ್ರ ಬೇಕೋ ಆ ಯಂತ್ರನ ನೀವು ಬರ್ಕೋಬೋದು. ಇನ್ನು ಈ ಯಂತ್ರ ಬರೆಯೋಕ್ಕೆ ಒಂದು ತಾಮ್ರದ ತಗಡು ತಗೊಂಡು ಅದನ್ನೆಲ್ಲ ಶುದ್ಧೀಕರಣ ಮಾಡಿ, ನಂತರ ಅದು ತಾಯ್ತ ಟ್ಯೂಬ್ ಬರುತ್ತಲ್ಲ, ಅದು ತಂದಿಟ್ಕೊಳ್ಳಿ. ತಂದಿಟ್ಕೊಂಡು ಯಾರು ಹೆಸರ ಮೇಲೆ ಬರೀತೀರ ಅವ್ರ ಹೆಸರು ಕೂಡ ಇದರಲ್ಲಿ ಬರಿಬೇಕಾಗುತ್ತೆ. ನಂತರ ಇದನ್ನ ಭುಜಪತ್ರೆಗಳಲ್ಲಾದರೂ ಬರಿಬೋದು. ಭುಜಪತ್ರೆಗಳಲ್ಲಿ ಬರೆಯೋಕ್ಕೆ ಇದು ರವಿವಾರ ಅಂದರೆ ಭಾನುವಾರ ಅಥವಾ ಮಂಗಳವಾರದಲ್ಲಿ ಭುಜಪತ್ರೆಯ ಮೇಲೆ ಬರೆದು ನೀವು ಇದನ್ನ ತಾಯ್ತದಲ್ಲಿ ಹಾಕಿ ಕಟ್ಬೋದು. ಇನ್ನು ಬೇರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶುಭ ತಿಥಿ, ಅಮೃತ ಸಿದ್ಧಿ ಯೋಗಗಳಲ್ಲೆಲ್ಲಾದರೂ ನೀವು ಈ ಯಂತ್ರನ ಬರಿತೀನಿ ಅಂತ ಹೇಳಿದ್ರೆ ತಾಮ್ರದ ತಗಡಲ್ಲಿ ಬರಿಬೋದು. ಇದಕ್ಕೆ ಕೆಲವೊಂದು ಮೂಲಿಕೆಗಳು ಕೂಡ ಹಾಕಬೇಕು. ಯಾಕೆಂತೇಳಿದರೆ ಇದು ಭಯ ನಿವಾರಣ ಆಗಿ ಧೈರ್ಯ ಬರೋದಕ್ಕೆ ಯಂತ್ರ ಆಗಿರುತ್ತೆ. ಆದ್ದರಿಂದ ನಿಮ್ಗೆ ಕೆಲವೊಂದು ಮೂಲಿಕೆಗಳು ಹಾಕಬೇಕು. ಯಾರಿಗೆಲ್ಲ ಅವಶ್ಯಕತೆ ಇದೆ ನನಗೆ ವಾಟ್ಸಪ್ ಮೂಲಕ ತಿಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಇದನ್ನ ನೀವು ಒಂದು ಶುಭ ಯೋಗದಲ್ಲಿ ಬರೆದು ಮಕ್ಕಳು ಕೊರಳಿಗೆ ಕಟ್ಬೋದು ಅಥವಾ ಕಪ್ಪು ದಾರದಲ್ಲಿ ಕಟ್ಬೋದು, ಪಂಚವರ್ಣ ದಾರದಲ್ಲೂ ಕೂಡ ಇದನ್ನ ಕಟ್ಬೋದು. ಇದು ಏನು ಅಂತ ಹೇಳಿದ್ರೆ ಎದ್ರಿದ್ದ ಮಕ್ಕಳಿಗೆ ಅಥವಾ ಮಾತು ಮಾತಿಗೆ ಹೆದರುವ ಮಕ್ಕಳಿಗೆ ಈ ಯಂತ್ರ ಆಗ್ಬರುತ್ತೆ. ಮತ್ತು ಇದು ಕಟ್ಟೋದ್ರಿಂದ ಅವರು ಮುಂದೆ ಧೈರ್ಯಶಾಲಿಗಳು ಕೂಡ ಆಗ್ತಾರೆ, ಭಯ ಅನ್ನೋದು ಹೊರಟೋಗುತ್ತೆ ಅವರಿಗೆ. ಆದ್ದರಿಂದ ಇದ್ರ ಉಪಯೋಗ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಇದರಿಂದ ನೀವು ಏನು ಉಪಯೋಗ ಪಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.